ಎಸ್, ಲೋಕಸಭೆಗೆ ಸಚಿವರು ಸ್ಪರ್ಧೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡಲಿದೆ. ನಾನು ಟಿಕೆಟ್ ಕೇಳಿಲ್ಲ, ವರಿಷ್ಠರ ನಿರ್ಧಾರಕ್ಕೆ ಬದ್ಧ ಅಂತ ಕೋಲಾರದಲ್ಲಿ ಸಚಿವ kh muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಾಂತಿ ನೆಮ್ಮದಿ ತರಬೇಕಂದ್ರೆ ಕಾಂಗ್ರೆಸ್ ತರಬೇಕು, ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯಗಳಿಗೆ ಸಾಕಷ್ಟು ಬೆಂಬಲ ಕೊಟ್ಟಿದೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ kh muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ kh muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡಲಿದೆ, ನಾನು ಟಿಕೆಟ್ ಕೇಳಿಲ್ಲ, ವರಿಷ್ಠರೇ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ವರಿಷ್ಠರ ನಿರ್ಧಾರಕ್ಕೆ ನಾನು ಬದ್ಧ ಅಂತ ಹೇಳಿದ್ದಾರೆ kh muniyappa.
ಜನ ಹೇಳಿದ್ದೆಲ್ಲ ನೀವು ಪತ್ರಿಕೆಯಲ್ಲಿ ಬಿಂಬಿಸ್ತೀರಿ, ಆದರೆ ಅಲ್ಟಿಮೇಟ್ಲಿ ನಾನು ಕೂಡ ಹೈಕಮಾಂಡಲ್ಲಿ ಕೆಲಸ ಮಾಡೋದು, ಹೈಕಮಾಂಡ್ ತೀರ್ಮಾನ. ಅದೇ ರೀತಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದಕ್ಕೂ ಕೂಡ ನಾವು ಮತ್ತು ಎಲ್ಲ ಶಾಸಕರು ಒಟ್ಟಿಗೆ ಸೇರಿ, ಮುಖಂಡರು, ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ ಗೆಲ್ಲಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ, ಮಾಡ್ತೀವಿ.
ಅಲ್ಲ ಸರ್, ಕೇಳಿರೋದು ನಿಜನಾ?
ನಿಮ್ಮ ಅಭಿಪ್ರಾಯಗಳೆಲ್ಲ ನೀವು ಹೇಳ್ತಾ ಇರ್ತೀರಿ, ಜನ ಹೇಳಿದ್ದೆಲ್ಲ ನೀವು ಪತ್ರಿಕೆಯಲ್ಲಿ ಬಿಂಬಿಸ್ತೀರಿ, ಆದರೆ ಅಲ್ಟಿಮೇಟ್ಲಿ ನಾನು ಕೂಡ ಹೈಕಮಾಂಡಲ್ಲಿ ಕೆಲಸ ಮಾಡೋದು, ಹೈಕಮಾಂಡ್ ತೀರ್ಮಾನ.
ಕೇಳಿರೋದು ನಿಜನಾ?
ಅದೇ ರೀತಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದಕ್ಕೂ ಕೂಡ ನಾವು ಮತ್ತು ಎಲ್ಲ ಶಾಸಕರು ಒಟ್ಟಿಗೆ ಸೇರಿ, ಮುಖಂಡರು, ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ ಗೆಲ್ಲಿಸಬೇಕು ಅಂತ.
ಅಲ್ಲ ಸರ್, ಕೇಳಿರೋದು ನಿಜನಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.